ಅಜ್ಜು ಬ್ರದರ್ಸ್ ಮನೆ ಅವ್ರದ್ದು ಕಾಣಿಸ್ಬೇಕಂದ್ರೆ ದೊಡ್ಡದೈತಲ್ಲ ಸರ್, ಅರಮನೆ ಕಾಣಿಸ್ಬೇಕಲ್ಲ, ಅದಕ್ಕೆ ಗಾಡಿ ಜರ್ಸಿ ಅಂತ ಹೇಳ್ತವ್ರೆ.
ರಿಜ್ವಾನ್. ಹ್ಞೂ ಸರ್, ಅವನೇ ಹೊಡೆದಿದ್ದು ಸರ್. ಈ ಪಕ್ಕೆ ಸಿಕ್ಕ ಎಲ್ಲ ಹೊಡೆದಿದ್ದಾನೆ, ತುಂಬಾ ಫುಲ್ ನೋವು.
अज्जू समी अज्जू का बेटा छोकरे को पकड़ को खूब गाड़े, वो छोकरे आधारी फतरे मार को बड़े बड़े ये गिलास में फोड़ डाले।
ದುಡ್ಡು ಐತೆ ಅಂತಾನೆ ಐತಲ್ಲ ಆಟ ಆಡ್ತಾರೋದು ಸರ್. ದುಡ್ಡು ಇಲ್ಲ ಅಂದ್ರೆ ಹೆಂಗ್ ಆಟ ಆಡ್ತಾರೆ ಇದೆಲ್ಲ? ದುಡ್ಡು ಏನ್ ಜಮೀರ್ ಅಹಮದ್ ಸರ್ ಕೊಡ್ತಾರೆ ಬಡವ್ರಿಗೆ ಕೊಡಿ ಅಂತ, ಇವ್ರು ತಿನ್ಕೊಂಡು ಇರ್ತಾರೆ.
धमका नहीं दिए तो ऐसे गाड़ियां हटाओ नहीं तो जला डालती कर को ऐसा धमकाते थे, गाड़ियां जला डालती तुम्हारे कर लोग ऐसा बोल को खाली डराना करते थे। आखिर में नहीं ये करने में खूब पकड़ को मारी सामना सब भी।
ಇಂಜಿನಿಯರ್ ಮಾಡಿ ಅಷ್ಟು ದೊಡ್ಡ ಮನೆ ಕಟ್ಟಲ್ಲ ಅವನು, ಈಗ ಇವನ್ ಪಂಚರ್ ಮಾಡ್ಬಿಟ್ಟು ಅವನು ಅಷ್ಟು ದೊಡ್ಡ ಮನೆ ಕಟ್ಬಿಡ್ತಾನ.
जमीर उन्हें दुनिया के पैसे गरीबों को बांटो कर को देता है। इनो राज अच्छा कर रही, गरीबों को बहुत तकलीफ दे रही, बहुत सजा दे रही गरीबों को। इनो
ಜನದ್ದು ಬಡವ್ರದ್ದು ಸೈಡು ಹಿಡ್ಕೊಂಡು ಇವ್ರ ಸೈಡ್ ಅವ್ರ ಸೈಡ್ ಹಿಡ್ಕೊಂಡು ಮಾಡ್ಕೊಂಡು ಅದೇ ಮಾಡ್ಕೊಂಡಿರೋದು. ಕಷ್ಟಪಟ್ಟು ಚಾನ್ಸೇ ಇಲ್ಲ, ಅಷ್ಟು ದೊಡ್ಡದ್ ಮನೆ ಕಟ್ಟಕ್ಕೆ ಚಾನ್ಸೇ ಇಲ್ಲ ಸರ್.
मोहरी कने घर बन लिया उन्हें ऊपर करंट की वही रही है, एक बच्चे को करंट भी मार डाला, उसका मुंह ऊंचा डाला।
ನನ್ನ ಹೆಸರು ದೀಪು. ಗಾಡೀಲಿ ಮಲಗಿದೆ ಸರ್. ಇದ್ದಿದ್ದಂಗೆ ಕಲ್ಲು ಹೊಡೆದ್ರು ಒಂದೇ ಹೆಸ್ರಿಗೆ. ಹ್ಞೂ ಸರ್, ಸೌಂಡ್ ಬಂತು ಅಂತ ಏನಂತ ನೋಡೋಕಂತ ಬಂದೆ ಆಚೆ. ಕಲ್ಲು ಹೊಡೆದ್ರಲ್ಲ ಗಾಜು ನೋಡಿದೆ, ಹೊಡೆದೋಗ್ಬಿಡೈತಲ್ಲ ಗಾಜು ಅಂದ್ಬಿಟ್ಟು ನೋಡೋದಕ್ಕೆ ಹೋಗಿದೆ. ಆಮ್ಯಾಗೆ ಏನಿಗಣ ಗಾಜು ಹೊಡೆದ ಅಜ್ಜಿ ಅವ್ರ ಮಗನಿಗೆ ರಿಜ್ವಾನ್. ಹ್ಞೂ ಸರ್, ಅವನೇ ಹೊಡೆದಿದ್ದು. ಏನಿಗಂತ ಕೇಳಿದೆ, ನನಗೇನ ಇಲ್ಲಿ ಸರಿಯಾಗಿ ಪಕ್ಕ ಅವನೇನು ಹೇಳಿಲ್ಲ, ಹೊಡೆಯೋಕೆ ಶುರು ಮಾಡ್ಕೊಂಡ ನನಗೇನೆ. ಹ್ಞೂ ಗಾಡಿಯಿಂದ ಎಳ್ಕಂಡು ಸರ್. ಈ ಪಕ್ಕೆ ಸಿಕ್ಕ ಎಲ್ಲ ಹೊಡೆದಿದ್ದಾನೆ, ತುಂಬ ಫುಲ್ ನೋವು, ನಡೆಯೋಕ್ಕೂ ಸ್ವಲ್ಪ ಸುಸ್ತಾಗಿ ಐತೈತೆ, ಏನು ಇದ್ದೇ ಇಲ್ಲ ಸರ್. ಅವರು ಒಂದು 7-8 ಜನ ಇದ್ದರು ಮುಂಚೆ, ಆಮ್ಯಾಕೆ ಇದ್ದಕ್ಕಿದ್ದಂಗೆ ಎಲ್ಲರೂ ಒಂದು 60-70 ಜನ ಸೇರ್ಕೊಂಡ್ರು. ಹ್ಞೂ ಸರ್, ಇರೋಕ್ಕೆ ಭಯ ಆಯ್ತೈತೆ. ಯಾವಾಗ ನೈಟ್ ಹೊತ್ತು ಬಂದು ನಮ್ಗೆ ತೊಂದರೆ ಕೊಡ್ತಾರಂತ ಗೊತ್ತಿಲ್ಲ. ನೈಟ್ ಹೊತ್ತು ಒಬ್ಬನೇ ಮಲಗಿರ್ತೀನಿ ನಾನು, ಯಾವಾಗ ಇದು ಮಾಡ್ತಾರೆ ಗೊತ್ತಾಗಲ್ಲ ಸರ್. ನ್ಯಾಯ ಇದು ಜೈಲು ಆಗಬೇಕು ಸರ್ ಅವ್ರಿಗೆ. ಜೈಲಾದ್ರೇ ಸರ್ ನಮಗೆ ಒಳ್ಳೆಯದು. ಹ್ಞೂ, ಇಲ್ಲ ಅಂದರೆ ಸ್ವಲ್ಪ ನಮಗೆ ಹ್ಞೂ ಸರ್ ಭಯ ಐತೆ. ಹ್ಞೂ ಸರ್, ಜೀವ ಹಿಡ್ಕಂಡೆ ಮಲಿಕೋತೀನಿ, ಜೀವ ಭಯ. ಹ್ಞೂ, ಯಾವಾಗ ಬಂದು ಏನು ಮಾಡ್ತಾರಂತ. ಇವನು ಅಜ್ಜಿಯವ್ರ ಮಗ, ಅಜ್ಜಿ ರಿಜ್ವಾನ್. ಹ್ಞೂ ಸರ್, ಒಂದು 20-15 ಜನಕ್ಕೆ ಎಲ್ಲ ಸೇರ್ಕೊಂಡು ಇದು ತೊಂದರೆ ಕೊಡ್ತಾನೆ. ಪಟಾಕಿ ಹೊಡೆಯೋದು, ಇದಕ್ಕಿರಂಗೆ ಸೌಂಡ್ ಮಾಡೋದು, ಸ್ಪೀಕರ್ ಹಾಕೋದು, ಮಲ್ಗಕ್ಕೂ ಬಿಡಲ್ಲ, ತೊಂದರೆ ತುಂಬ ತೊಂದರೆ ಮೇಲೆ ತೊಂದರೆ ಕೊಡ್ತಾ ಇರ್ತಾರೆ.
ಏನ್ ತೊಂದರೆ ಅಂದ್ರೆ ಸರ್, ಅದೇ ಸರ್, ಮನೆ ಮುಂದೆ ಗಾಡಿ ನಿಲ್ಲಿಸಬಾರ್ದು ಅಂತ. ಅವ್ರದ್ದು ಮನೆ ಕಾಣಿಸ್ತಾ ಇಲ್ಲ ಅಲ್ಲಿಂದ. ಜನ ಯಾಕೆ ಕಾಣಿಸ್ಬೇಕು? ಅವರು ಮಾಡಿರೋದು ಅರಮನೆ, ಮಾಡಿರೋದು ಅರಮನೆ ಜನಕ್ಕೆ ಕಾಣಿಸ್ಬೇಕು. ಈಗ ಕಾಣಿಸ್ತಾ ಇಲ್ಲ ಅವ್ರಿಗೆ. ಈಗ ಅದಕ್ಕೆ ಅವ್ರು ಏನು ಹೇಳ್ತವ್ರೆ ಅಂದ್ರೆ, ಜರ್ಸಿ ನಮ್ಮ ಮನೆ ಕಾಣಿಸ್ಬೇಕು, ಈ ಥರ ಹೇಳ್ತವ್ರೆ. ಅದು ಮುಂಚೆ ಜಾಗ ಇತ್ತಿದ್ದು ಪಾರಕ್ಕು ಏನೂ ಇರಲಿಲ್ಲ, ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮುಂದೆ ಪಾರಕ್ಕೆಲ್ಲ ಹಾಕ್ಸ್ಬಿಟ್ರು. ಫಸ್ಟು ಸೈಡು ಮಾಡಬೇಕು ಅಂತ ಆ ಥರ ಮಾಡಿದವರು, ಏನೋ ಅದು ಏನೋ ಆಯಿತು ಅಂತ ಪಾರಕ್ ಮಾಡಿಬಿಟ್ರು. ಈಗ ಅದು ಗಾಡಿನೂ ನಿಲ್ಲಿಸ್ಬೇಡು ಅಂತ ಹೇಳ್ತವ್ರೆ. ಪಾರಕ್ ಪಕ್ಕ ನಾವು ನಿಲ್ಲಿಸ್ತಾರೋದು, ಏನು ಜನಾಗೆ ತೊಂದರೆ ಇಲ್ಲ ಅಲ್ಲಿ. ಈಗ ಡೈರೆಕ್ಟಾಗಿ ನಿಂತ್ಕೊಂಡು ನೋಡಿದ್ರು ಗಾಡಿ ಬರೋದು ಎಲ್ಲ ಅದು ಕಾಣಿಸ್ತದೆ, ಈ ಮನೆ ಕಾಣಿಸಲ್ಲ ಅಂತ ಗಾಡಿ ಜರ್ಸ್ತಾ ಅಂತ ಹೇಳ್ತವ್ರೆ ಸರ್. ನಾವು 25 ವರ್ಷದಿಂದ ಅಲ್ಲಿ ಗಾಡಿ ನಿಲ್ಲಿಸ್ತಾ ಇರೋದು, ಜನ ಕಾಣಿಸ್ಬೇಕಲ್ಲ ಸರ್. ಅಜ್ಜು ಬ್ರದರ್ಸ್ ಮನೆ ಅವ್ರದ್ದು ಕಾಣಿಸ್ಬೇಕಂದ್ರೆ ದೊಡ್ಡದೈತಲ್ಲ ಸರ್ ಅರಮನೆ, ಅರಮನೆ ಕಾಣಿಸ್ಬೇಕಲ್ಲ, ಏನು ಮಾಡ್ತೀರಾ? ಅದಕ್ಕೆ ಗಾಡಿ ಜರ್ಸಿ ಅಂತ ಹೇಳ್ತವ್ರೆ. ನಾವು ಜರ್ಸಲ್ಲ, ನಾವು 25 ವರ್ಷದಿಂದ ನಿಲ್ಲಿಸ್ತಾ ಇರೋದಲ್ಲಿ ಗಾಡಿ. ಈಗ ಇವರು ಬಂದ್ಬಿಟ್ಟು ಈಗ ಒಂದು 7 ತಿಂಗಳು 6 ತಿಂಗಳಿಂದ ಬಂದ್ಬಿಟ್ಟು ಜರ್ಸಿ ಅಂದ್ರೆ ಯಾರು ಜರ್ಸ್ತಾರೆ? 25 ವರ್ಷದಿಂದ ಯಾರು ಹೇಳಿಲ್ಲ ನಮಗೆ. ಈಗ ಇವ್ರ ಮನೆ ಕಟ್ಬಿಟ್ಟು ಈಗ ಜರ್ಸಿ ಅಂದ್ರೆ ಹೆಂಗ್ ಜರ್ಸ್ತಾರೆ? ಆಗಲ್ಲ ಆ ಥರ. ಅವ್ರದ್ದೇ ಸರ್ ಮೇಲೆ ಬರೋದು. ಈಗ ನಮಗೆ ಈಗ ಅಲ್ಲಿ ಓಡಾಕಕ್ಕೆ ನಮ್ಗೆ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿ ಅವ್ರ ಮನೆ ಮುಂದೆನೇ ಹುಡುಗರು ಕುತ್ಕೊಂಡಿರ್ತಾರೆ. ಈಗ ಅಲ್ಲಿ ಮನೆ ಅಲ್ಲೇ ಇರೋದು ನಂದೂನು. ಈಗ ಅಲ್ಲಿ ಹೋಗೋಕ್ಕೂ ಭಯ, ಯಾಕಂದ್ರೆ ಅಲ್ಲಿ ಹುಡುಗರು ಇರ್ತಾರೆ. ಈಗ ಏನಾದರೂ ಪ್ರಾಣ ಆದ್ರೂ ಅವ್ರ ಮೇಲೇನೆ ಬರಬೇಕು ಸರ್ ಇದು. ಅದೇ ಸರ್, ಏನಂದರೆ ಒಳಗಡೆ ಹೋಗ್ಬೇಕು ಸರ್, ಇದ್ದಾಗಬೇಕು ಶಿಕ್ಷೆ. ರಿಜುಗೆ, ಅದು ಅಜ್ಜು ಬ್ರದರ್ಸ್ ಅವ್ರಿಗೆ ಸರ್, ಸಮಿ ಅಜ್ಜು ಬ್ರದರ್ಸು ರಿಜುಗೆ ಸರ್, ರಿಜ್ವಾನ್. ಹೌದು ಸರ್, ಆಗ್ಬಿಟ್ಟೆ ಅಂತಾನೆ ಹೇಳ್ತಾ ಇರೋದು ಸರ್. ಜಾಸ್ತಿ ಅಂದರೆ ಅದೇ ಮನೆ ಮುಂದೆ ಹುಡುಗರಿಗೆ ಕುಣ್ಸ್ಕೋಬೇಕು, ಕುಣ್ಸ್ಕೊಂಡು ಯಾವಾಗ ಬೇಕು ಆವಾಗ ಬರ್ಡೇ ಮಾಡ್ಕೊಂಡು ನೈಟು 12 ಗಂಟೆ ಆಗಲ್ಲ, ಏನೂ ಇಲ್ಲ, ಪಟಾಕಿ ಹೊಡಿಬೇಕು, ತೊಂದರೆ ಆಗುತ್ತೆ ಸರ್. ಏನು ಮಾಡೋಣ, ಕೇಳೋಕ್ಕೆ ಬೇರೆಯವ್ರಿಗೆ ಇದ್ದಿಲ್ಲ ಸರ್. ಅವ್ರು ಭಯ ಮಾಡ್ತಾರೆ, ಇವರು ಭಯ. ಪೊಲೀಸವರು ಜಾಸ್ತಿ ಇತ್ತಾಡಲ್ಲ, ಬರ್ತಾರೆ, ಬರುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ. ದುಡ್ಡೈತೆ ಅಂತಾನೆ ಐತಲ್ಲ ಆಟ ಆಡ್ತಾರೋದು ಸರ್. ದುಡ್ಡು ಇಲ್ಲ ಅಂದ್ರೆ ಹೆಂಗ್ ಆಟ ಆಡ್ತಾರೆ ಇದೆಲ್ಲ? ದುಡ್ಡು ಏನು ಜಮೀರ್ ಅಹಮದ್ ಸರ್ ಕೊಡ್ತಾರೆ ಬಡವ್ರಿಗೆ ಕೊಡಿ ಅಂತ ನುಂಗ್ಕೊಬಿಡ್ತಾರೆ. ಪಾಪ ಅವ್ರು ಒಳ್ಳೆ ಮನುಷ್ಯ, ಅವರು ಜನಾಗೆ ಒಳ್ಳೆ ಮಾಡ್ತಾರೆ ಅಂತ ಏನೋ ಯೋಚನೆ ಮಾಡಿ ಕೊಡ್ತಾರೆ. ಇವ್ರು ತಿನ್ಕೊಂಡು ಇರ್ತಾರೆ, 1 ರೂಪಾಯಿ ಓಪನ್ ಮಾಡಲ್ಲ. ದುಡ್ಡು ಹೆಂಗ್ ಬಂದ್ಬಿಡುತ್ತೆ ಸರ್? ಕಷ್ಟಪಟ್ಟು ಮನೆ ಕಟ್ಟಕ್ಕೆ ಆಗಲ್ಲ ಸರ್, ಅಷ್ಟು ದೊಡ್ಡ ದೊಡ್ಡ ದುಡ್ಡು ಮನೆ. ಒಂದು ಪಿಲ್ಲರು ಕಟ್ಟಲ್ಲ ಅವನು. ಕಷ್ಟಪಟ್ಟು ಮಾಡ್ಬೇಕಂದ್ರೆ ಒಂದು ಪಿಲ್ಲರು ಕಟ್ಟಕ್ಕಾಗಲ್ಲ. ಇಷ್ಟು ದೊಡ್ಡ ಮನೆ ಹೆಂಗ್ ಬಂದ್ಬಿಡ್ತು ಇವನ್ಗೆ? ಪಂಚರ್ ಆಗ್ತಿದ್ದು ಅಷ್ಟು ದೊಡ್ಡ ಮನೆ ಹೆಂಗ್ ಕಟ್ಬಿಟ್ಟ, ಹೆಂಗಾಗ್ಬಿಡುತ್ತೆ? ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಇಂಜಿನಿಯರೇ ಮಾಡಿ ಅಷ್ಟು ದೊಡ್ಡ ಮನೆ ಕಟ್ಟಲ್ಲ ಅವನು. ಈಗ ಇವನ್ ಪಂಚರ್ ಮಾಡ್ಬಿಟ್ಟು ಅವನು ಅಷ್ಟು ದೊಡ್ಡ ಮನೆ ಕಟ್ಬಿಡ್ತಾನ? ಹೆಂಗಾಗ್ಬಿಡುತ್ತೆ ಸರ್ ಅದು? ಹೆಂಗಾಗಿರಂದ್ರೆ ಇದು ಎಲ್ಲ ಜನದ್ದು ಬಡವ್ರದ್ದು ಸೈಡು ಹಿಡ್ಕೊಂಡು, ಇವ್ರ ಸೈಡ್ ಅವ್ರ ಸೈಡ್ ಹಿಡ್ಕೊಂಡು ಮಾಡ್ಕೊಂಡು ಅದೇ ಮಾಡ್ಕೊಂಡಿರೋದು. ಕಷ್ಟಪಟ್ಟು ಚಾನ್ಸೇ ಇಲ್ಲ, ಅಷ್ಟು ದೊಡ್ಡದ ಮನೆ ಕಟ್ಟೋಕ್ಕೆ ಚಾನ್ಸೇ ಇಲ್ಲ ಸರ್. ಅದೇ ಆಗಿರೋದು, ಮನೆ ಕಾಣಿಸ್ತಾ ಇಲ್ಲ ಅಂತ ಅದೇ. ಅದು ಮೇಲ್ಗಡೆ ಹೈ ಟೆನ್ಷನ್ನು ಬೇರೆ ಐತೆ, ಅದು ಪಕ್ಕ ಮೋರಿ ಇರೋದು, ಅದು ಅದು ಮೋರಿ ಪಕ್ಕಾನೇ ಅರಮನೆ ಇರೋದು. ಯಾರು ಕೇಳಂಗಿಲ್ಲ, ಅದಕ್ಕೆ ಕಟ್ಟಿರೋದು. ಈಗ ನಾವು ಕೇಳ್ತಾ ಇದೀವಲ್ಲ ಈಗ ಪ್ರಶ್ನೆ ಮಾಡಿದ್ದಕ್ಕೆ ಏಟು. ಹ್ಞೂ ಸರ್, ಆಗಿದೆ ಅಡ್ಮಿಟು.
अज्जू समी, अज्जू का बेटा, 3 जने वो छोकरे को पकड़ को खूब गाड़े, वो छोकरे हारी फतरे मार को बड़े बड़े ये गिलास हम फोड़ डाले। आको बच्चा रोया, यजमान आओ जल्दी, ये हारी का गिलास हम फोड़ डाली तुम्हें आओ कर लको बोला। हमें गए, दो जने गए, दो जने गए, जाको बोले कि समी की वो क्या वास्ते का तो इनको मारा, तमाचे तमाचे उठा को अज्जू का बेटा अज्जू इन्हें समी ते मारना शुरू कर डाले। पीछे से भी मारे, सामने से भी मारे, ठेला ठाली कर डाले। मैं जाको कि वो ऐसा मारिन सो कर को बचाने गई तो मंजे भी छाते पो मार को ही मंजे भी छाते पो मार डाल को मंजे ठेला ठेली कर को गालियाँ देना शुरू कर डाले। कई को मारिन सो तो वो यहाँ कई को गाड़ियाँ खड़ा रही सो तुम्हें, नहीं तो रोल कर दियो हम ना बुलाने को जाना, मेरे मर्द को उस उनको डराना धमकाना, 2 लाख रुपए दियो, 3 लाख रुपए दियो कर को धमकाना उनको। धमका नहीं दिए तो ऐसे गाड़ियाँ हटाओ नहीं तो जला डालती कर को ऐसा धमकाते थे, गाड़ियाँ जला डालती तुम्हारे कर लो का ऐसा बोल को खाली डराना करते थे। आखिर में नहीं ये करने में खूब पकड़ को मारी सा हमना सब भी। ज़मीर उन्हें दुनिया के पैसे गरीबों को बांटो कर को देता है। इनो राज अच्छा कर रही, गरीबों को बहुत तकलीफ दे रही, बहुत सज़ा दे रही गरीबों को इनो। और किसी के पैसे छिना ले रही, एक क्या भी बने तो एक क्या भी नल का ये खो दे तो भी 15,000 रुपये दियो, 20,000 रुपये दियो कती। और क्या भी पूछे तो भी क्या नहीं ऐसा नहीं, एक झाड़ कट करे तो फोटो में डाले कि इनके हमें झाड़ कट करी फलाने घर का ने का पैसे डालो हमारे फोना में कती। फोना में इन्हों पैसे डालना सो हमें उन्होंने झाड़ा गिड़ा क्या भी ये करे तो एक रोड डाले तो हमें उनको पैसे देना सो। और हमें क्या भी ऐसा नहीं कर को बोले तो नहीं कट करना हमारा ये का तो हमना आको गलाटा करने का। बहुत गरीबों को बहुत तकलीफ देखो, बहुत बहुत से बहुत परेशानियां कर रही। ज़मीर अहमद सभी उनको सज़ा देना, उनको सज़ा देना, बहुत उन्होंने परेशान कर रही। हम नाच नहीं है, हर एक बाई को बच्चे को परेशानी करती और वो बाई को बच्चे के फैसले करती सो उनको उनके नौशों को मार को इन्हों ये कर ले को रहती। और साथ में इतने छोकरों को उन्होंने रखी, वैसे छोकरों को रखी, पीछे से वो एक छोकरे को भेज को एक बाइक को बुला भेजती, वैसा करती सो उन्होंने बहुत से बहुत तकलीफ दे रही, बहुत परेशानी। हाँ हाँ, बहुत बहुत परेशानी है, बहुत तकलीफ दे रही उन्होंने। अज्जू समी इन्हें रिजवान ने उन्होंने सब भी बहुत तकलीफ दे रही उन्होंने। एक क्या भी एक घर बने तो बस उसे पैसे दे डालना 20-25 हज़ार, 20-25 मोहरी कने घर बन लिया उन्हें। ऊपर करंट की वही रही है, एक बच्चे को करंट भी मार डालिया, उसका मुंह ऊंचा डाले, एक बच्चा उसकी टैंक में मारिया, उनका जाको मुंह ऊंचा डाले, तुम्हें क्या भी आवाज़ करे गलाटा करे तुम ना छोड़ता नहीं कर लको। एक जने इनके 5 लाख रुपए मंग लिया, वो 5 लाख रुपए जाको पूछने में क्या कर डाले, उसे नहीं देता, क्या भी दिए सरकार ने, क्या कर लेते उसे कर ले जा क्या कि नहीं उसे बोला कि नहीं, उन्हें हार्ट फेल होकर दिल फुट को मर गई उन्हें।
ऐसा बहुत जने को तकलीफ आती है। हमना और हमना देने आए ऐसा वैसा अच्छा, हमारे जाना को बहुत डर है। हमारे बच्चे सभी फिरती सो एक बकरे को हमें बकरे चराने छोड़ने वाले को ये करे तो बकरे वाले को सभी मार को बकरे सभी हकाल को तेरा बाबा का रोड क्या कर को पूछता है। क्या इतना उनका जुल्म, कई क्या वास्ते उन्होंने इतना जुल्म देती सो कि वह इतना उन्होंने ये करती सो इनो परेशानियाँ बहुत परेशानियाँ दे दर इनो, बहुत परेशानियाँ दे दर इनो। क्या वास्ते इनो दे रही कि वह हमना ये नहीं है क्या, जीने का रास्ता नहीं है क्या। बहुत मेहनत से हमें कमा रही सब पैसे, इन्हें तभी दुनिया के आदमियों को मार को दुनिया के पैसे कमाए से इन्हें हमें मेहनत कर को भी हमना मेहनत से जीने नहीं दे रहा ना इन्हें।
ಇದು ಮಾನವೀಯ ಸಂದೇಶದ ಜನವಾಹಿನಿ.